ಪೋಷಕರಿಗೂ ಮತ್ತು ಎಲ್ಲ ಮಕ್ಕಳಿಗೂ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಆಶ್ರಮದ ಪೂಜ್ಯ ಮಾತಾಜಿಯವರು, ಅವರ ಪ್ರೇರಣೆಯಿಂದ ನಾನು ಇಲ್ಲಿವರೆಗೂ ಬಂದು ಇವತ್ತು ನಿಂತಿದ್ದೀನಿ ಅಂದರೆ ಏನು ತಪ್ಪಾಗಲ್ಲ ಅದು. ಎಲ್ರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು ಮತ್ತು ಧನ್ಯವಾದಗಳು. ನನಗೆ ಇವತ್ತು ಭಗವದ್ಗೀತೆ ಹೇಳ್ಬೇಕು ಅಂದರೆ ನಾನು ಆಶ್ರಮದಲ್ಲೇ ಕಲ್ತಿದ್ದು. ಆಶ್ರಮಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಗೀತಮ್ಮ ಅಂತ ಒಬ್ರು ಬ್ರಹ್ಮಚಾರಿಣಿ ಇದ್ರು, ಅವ್ರ ಕಡೆಯಿಂದ ನಾವೆಲ್ಲ ಕಲ್ತ್ವಿ. ಸುಮಾರು ಜನ ಕಲ್ತಿದ್ದಾರೆ, ನಾನೊಬ್ಳೆ ಅಲ್ಲ, ಎಲ್ಲರೂ ಕಲ್ತ್ವಿ. ಅದನ್ನೇ ಈಗ ಆಶ್ರಮದಲ್ಲಿ ಪ್ರತಿ ಸಂಡೇ ಕ್ಲಾಸ್ ಮಕ್ಕಳಿಗೆ ಕಲಿಸ್ಬೇಕು ಅಂತ ಮಾತಾಜಿಯವ್ರು ನನಗೆ ಉತ್ತೇಜನ ಕೊಟ್ಟು ಕಲಿಯೋಕೆ ಕಲ್ಸಕ್ಕೆ ಪ್ರಯತ್ನ ಮಾಡಿಸಿ ಮತ್ತೆ ಕಲಿಸ್ತಾ ಇರು ಅಂತೇಳಿ ನನಗೆ ಹೇಳಿದ್ರು. ಕಲಿಸ್ತಾ ಇದ್ದೀನಿ. ಈಗ ಅಷ್ಟು ಮಕ್ಕಳಿಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಮಕ್ಕಳು ಬಂದು ಕಲಿತಾ ಇದ್ದಾರೆ. ನನ್ನಲ್ಲಿ ಕಲ್ತ ಮಕ್ಕಳು ಇಲ್ಲೂ ಭಾಗವಹಿಸಿದ್ದಾರೆ. ಪ್ರೈಸ್ ಮುಖ್ಯ ಅಲ್ಲ ನಮಗೆ, ಪಾರ್ಟಿಸಿಪೇಟ್ ಫಸ್ಟ್, ಪ್ರೈಸ್ ನೆಕ್ಸ್ಟ್ ಅಂತೇಳಿ ಮಕ್ಕಳಿಗೆಲ್ಲ ಹುರಿದುಂಬಿಸ್ಕೊಂಡು ಕರ್ಕೊಂಡ್ ಬಂದಿದ್ದೀವಿ. ಸಾವಿರ ಸಲ ಯತ್ನಿಸಿದ್ರು ಅದು ಸೋತ್ರು ನಾವು ಯಾವತ್ತೂ ಅದಕ್ಕೆ ಅಧೈರ್ಯ ಆಗ್ಬಾರ್ದು, ಮತ್ತೆ ನಾವು ಮುಂದೆ ಪ್ರಯತ್ನಿಸ್ಬೇಕು ಅಂತ ನನ್ನ ಮಕ್ಕಳಿಗೆಲ್ಲ ಹೇಳಿದ್ದೀನಿ. ಇವತ್ತು ಯಾರು ಸೋತ್ರು ನೀವು ಯಾರು ಯಾರು ನಿರಾಸೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ನನ್ನ ಜೀವನದಲ್ಲಿ ನನಗನ್ಸಿದ್ದು ಏನಂದ್ರೆ, ಭಗವದ್ಗೀತೆ ಅಳಿಸ್ಕೊಂಡವ್ರಿಗೆ ಕಷ್ಟ ಅಂತದ್ ಎಂಥ ಒಂದು ಗುಡ್ಡದನೇ ಆಗಿರ್ಲಿ, ಅದು ಹಿಮದಂತೆ ಕರಗೋಗ್ಬಿಡುತ್ತೆ ಒಂದೇ ಸೆಕೆಂಡಲ್ಲಿ. ನಾನು ಅನುಭವಿಸಿದ್ದು ನನ್ನದು ಸ್ವಂತ ಅನುಭವ ಇದು. ಹೇಳ್ಬೇಕಂದ್ರೆ ಎಂತೆಂಥ ಕಷ್ಟನೇ ಬರಲಿ, ಎಷ್ಟೇ ಕಷ್ಟಗಳು ಬರಲಿ, ಎಷ್ಟೇ ಸಮಸ್ಯೆಗಳೇ ಬರಲಿ, ನಾನು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಐದು ಗಂಟೆಗೆ ಎದ್ದೋಳು ಫ್ರೆಶ್ ಅಪ್ ಆಗಿ ಹೋಗಿ ಪ್ರತಿದಿನನೂ ಭಗವದ್ಗೀತೆ ಒಂದೆರಡು ಎರಡು ಮೂರು ಶ್ಲೋಕ ನನಗೆ ಸಮಯ ಇದ್ದಂಗೆ ಪಾರಾಯಣ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಧ್ಯಾನ ಮಾಡಿಬಿಟ್ಟು ದೇವ್ರ ಮನೆಯಿಂದ ಹೊರಗೆ ಬರೋದು. ಅದು ನನ್ನ ಜೀವನದಲ್ಲಿ ಬಹಳ ಬಹಳ ನನಗೆ ಒಂದು ಶಕ್ತಿನೂ ಕೊಟ್ಟತೆ, ಧೈರ್ಯನೂ ಕೊಟ್ಟತೆ. ಎಲ್ಲ ತಾಯಿ ತಂದೆಯರಿಗೂ ಮಕ್ಕಳಿಗೆ ಕೇಳೋದೇನೆಂದ್ರೆ, ನಿಮ್ಗೆ ಸಿಕ್ಕ ಅವಕಾಶನ ಯಾವತ್ತೂ ದುರುಪಯೋಗ ಮಾಡಬೇಡ್ರಿ. ಎಲ್ಲ ತಾಯಿಂದ್ರು ಮಾಡೋದದೇ, ಏ ಹೋಗ್ಲಿ ಬಿಡು, ಕಲಿತಾನೆ ಬಿಡು ಮುಂದೆ ಅಂತ ಈ ಥರ ಮಾಡಬೇಡ್ರಿ. ಮಕ್ಕಳಿದ್ದಾಗ ನಾವು ಯಾವ ರೀತಿ ಅವ್ರಿಗೆ ಹುರಿದುಂಬಿಸ್ತೀವೋ, ಕಲಿಯೋಸಕ್ಕೆ ಪ್ರಯತ್ನ ಪಡ್ತೀವೋ, ಅದು ಅವರೇ ನಮ್ಮ ಮುಂದೆ ಒಂದು ಹೆಮ್ಮರವಾಗಿ ಬೆಳೆದೋಸ್ಕರ ಅಲ್ಲ, ಅದು ಒಂದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಒಳ್ಳೆ ರೀತಿಯಲ್ಲಿ ಸಂಸ್ಕಾರ ಕೊಟ್ಟು ನಮ್ಮ ಜೀವನ ನಡ್ಸೋಕೆ ಒಂದು ದಾರಿ ಮಾರ್ಗ ಆಗುತ್ತೆ ಅಂತ ಹೇಳ್ಬಿಟ್ಟು.